ॐ नमो भगवते वराहरूपये भूर्भुवस्वः भूपतये भूपतित्वं मे देहि दापय स्वाहा। ॐ नमो भगवते वराहरूपये भूर्भुवस्वः भूपतये भूपतित्वं मे देहि दापय स्वाहा। ॐ नमो भगवते वराहरूपये भूर्भुवस्वः भूपतये भूपतित्वं मे देहि दापय स्वाहा।
Hello hi friends, welcome back to my YouTube channel. ನಾನಿವತ್ತು ಭೂವರಹನಾಥ ಸ್ವಾಮಿ ಭೂಮಿ ಭೂದೇವಿ ಸಮೇತವಾಗಿ ಇದು ಎರಡನೇ ಬಾರಿ ನಾವು ಹೋಗಿ ಬಂದಿರೋದು. ಇದು ನಾವು ವಿಡಿಯೋ ಮಾಡ್ಕೊಂಡ್ವಿ. ಏನಕ್ಕಪ್ಪ ಅಂದರೆ ಅಲ್ಲಿ ಉತ್ಸವ ಮೂರ್ತಿನ ಒಳಗಡೆ ತಂದಿಡೋಕ್ಕೆ ಬಂದರು, ವಿಡಿಯೋ ಮಾಡೋಂಗಿಲ್ಲ. ಆದರೂ ನಮ್ಮ ಪುಣ್ಯ ವಿಡಿಯೋ ಎಲ್ಲರೂ ಮಾಡ್ಕೊತಾಯಿದ್ರು, ನಾವು ಮಾಡ್ಕೊಂಡ್ವಿ. ನೀವು ಸ್ವಂತ ಮನೆ, ಎಲ್ಲರಿಗೂ ಒಂದು ಕನಸಿರುತ್ತಲ್ವ, ನಮಗೂ ಒಂದು ಸ್ವಂತ ಮನೆ ಇರೇ ಇರಬೇಕಪ್ಪ ಅಂತ. ಅದಕ್ಕೆ ಏನು ನಮಗೆ ದೇವರ ಆಶೀರ್ವಾದನೂ ಬೇಕಲ್ವ. ಅದಕ್ಕೆ ಎತ್ತಿದ ಕೈ ಮತ್ತು ಮೊದಲನೇ ಆಪ್ಷನ್ ಅಂತ ಭೂವರಹನಾಥ ಸ್ವಾಮಿ, ಅದ್ರ ಅದರ ಕಲ್ಲಳ್ಳಿ, ಮಂಡ್ಯ ತಾಲೂಕು. ನೀವು ಒಂದು ಸಾರಿ ಭೇಟಿ ಮಾಡಿ, ನೀವು ಪರೀಕ್ಷೆ ಮಾಡೋಂಗಿದ್ರು ಮಾಡ್ಬೋದು, ದೇವ್ರ ಮೇಲೆ ನಂಬಿಕೆ ಇಟ್ಟಾದರೂ ಹೋಗ್ಬೋದು. ಒಂದು ಸಾರಿ ಹೋಗಿ ಬನ್ನಿ, ನಿಮ್ಮ ಆಸೆ ಈಡೇ ಈಡೇರ್ಬೋದಲ್ವ. ಒಂದು ಸಾರಿ ನೀವು ಹೋಗಿ ಬನ್ನಿ. ಮತ್ತು ಫಸ್ಟೇ ನಾನು ಹಾಕ್ದಂಗೆ ಆ ಭೂವರಹನಾಥ ಸ್ವಾಮಿ ಮಂತ್ರನ ದರ್ಶನ ಮಾಡೋವಾಗ ಹೇಳ್ಕೊಳ್ಳಿ. ಹೇಳ್ಕೊಂಡು ಇದು ಬಂದು ನಾವು ಮನೆ ಕಟ್ಟಬೇಕಂದ್ರೆ ಇಟ್ಟಿಗೆ ತೊಗೊಂಡು ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ, ಅದು ಪೂಜೆ ಮಾಡಿಕೊಡ್ತಾರೆ, ಟಿಕೆಟ್ ಕೊಡ್ತಾರೆ, ರೆಸಿಪ್ಟು. ಮತ್ತು ನೀವು ಇಲ್ಲ ಇನ್ನೂ ನಾವು ಲ್ಯಾಂಡೇ ತೊಗೊಂಡಿಲ್ಲ ಅಂದರೆ ಮಣ್ಣು ತೊಗೊಂಬಂದು ನಿಮ್ಮ ಪೂಜೆ ರೂಮಲ್ಲಿಟ್ಟು ಅರ್ಶಿಣ ಬಟ್ಟೆಯಲ್ಲಿ ಇಟ್ಟು, ವೈಟ್ ಬಟ್ಟೆ ಅದನ್ನು ಅರ್ಶಿನ ಮಾಡಿ ಅದರಲ್ಲಿಟ್ಟು ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಮತ್ತು ನಿಮ್ಮ ಆಸೆ ಈಡೇರಿದ ಮೇಲೆ ಅದನ್ನು ತುಳಸಿ ಗಿಡಕ್ಕೆ, ಆ ಮಣ್ಣನ್ನು ತುಳಸಿ ಗಿಡಕ್ಕೆ ಹಾಕಬೇಕು.
ಹಾಗೆ ನೀವು ನಿಮ್ಮ ಕನಸು ಏನಿದೆ ಅದನ್ನು ಈಡೇರಿಸ್ಕೋಬೇಕಂದ್ರೆ ದೇವರ ಅನುಗ್ರಹನೂ ನೀವು ತಗೊಂಡು ಅದನ್ನು ಈಡೇರಿಸ್ಕೊಳ್ಳಿ, ಬೇಗ ಆಗುತ್ತೆ ಅಂತ ಪ್ರತೀತಿ. ಆ ದೇವರ ಆಶೀರ್ವಾದ ಅಲ್ಲಿ ಹೋಗಿ ಬಂದರೆ ನಿಮಗೆ ಬೇಗ ಆ ದಾರಿ ಮಾಡಿಕೊಡ್ತಾನೆ ದೇವರು ಅನ್ನೋ ನಂಬಿಕೆ. ಇದು ಬಂದು ಹೇಮಾವತಿ, ಲಕ್ಷ್ಮಣ ತೀರ್ಥ, ಕಾವೇರಿ ಆ ಮೂರು ನದಿಗಳು ಸಂಗಮ ಆಗುತ್ತೆ ಅಲ್ಲಿ. ಆ ನದಿ ದಡದಲ್ಲೇ ಇದು ಭೂವರಹನಾಥ ಸ್ವಾಮಿ ಇರೋದು. ನಮಗಂತೂ ತುಂಬ ಖುಷಿಯಾಯಿತು, ಹೋಗಿ ಬಂದ್ವಿ. ಇನ್ನು ನಮ್ಗೆ ಅದು ಆಸೆ ಈಡೇರೋ ಹತ್ತತ್ರ ಬಂದಿದೆ. ಅದರಿಂದ ಇನ್ನೂ ಸ್ವಲ್ಪ ಬೇಗ ಆಗಲಿ ಅನ್ನೋ ಬೇಡಿಕೆನ ಇಟ್ಟಿದ್ದೀವಿ. ನೋಡೋಣ, ಅದಾದರೆ ಮತ್ತೆ ನಾವು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಬೇಗ ಈಡೇರ್ಸಪ್ಪ ದೇವರೇ. ಮತ್ತು ಇನ್ನೊಂದೇನಪ್ಪ ಅಂದರೆ, ಆ ಮಣ್ಣು ತಗೊಂಡು ಈ ದೇವಸ್ಥಾನ ಸುತ್ತನೂ ಹನ್ನೊಂದು ಪ್ರದಕ್ಷಿಣೆ ಹಾಕ್ಬೇಕು ಹಾಕಬೇಕು. ಮತ್ತು ಅಲ್ಲಲ್ಲಿ ಕಲ್ಲುಗಳನ್ನ ಮನೆ ಕಟ್ಟೋ ಯೋಗ ಬೇಗ ಬೇಗ ಮಾಡೋಕ್ಕೆ ದಾರಿ ಮಾಡಿಕೊಡಪ್ಪ ಅಂತ ಅಲ್ಲೊಂದು ಏನು ಕಲ್ಲುಗಳು ಸಿಗುತ್ತೋ ಅದನ್ನ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಜೋಡಿಸ್ತಾರೆ. ನಾವು ಜೋಡಿಸಿದ್ವಿ. ಮತ್ತು ನೋಡಿ ಈ ಥರ ಈ ಥರ ಜೋಡಿಸಿರೋದು. ಎಲ್ಲಿ ನೋಡಿದ್ರೂ ಸುತ್ತನೂ ಅದನ್ನೇ. ಮತ್ತು ಈ ಮಣ್ಣು ಈ ಮಣ್ಣನ್ನು ತಗೊಂಡೋಗಿ ಅಲ್ಲಿ ಕೊಟ್ಟರೆ ಪೂಜೆ ಮಾಡಿಕೊಡ್ತಾರೆ. ನೋಡಿ, ಇದು ಬ್ಯಾಕ್ ಸೈಡು, ದೇವಸ್ಥಾನದ ಬ್ಯಾಕ್ ಸೈಡು. ಹಾಗೆ ಹನ್ನೊಂದು ಪ್ರದಕ್ಷಿಣೆ ಹಾಕ್ಕೊಂಡು ಮತ್ತು ಈ ಕಡೆ ಬಂದರೆ ನೋಡಿ ನದಿ ನದಿನೇ ಎಲ್ಲ ನೋಡಿಕೊಂಡು ಬಂದ್ವಿ. ಆಮೇಲೆ ಹತ್ರನೇ ಇನ್ನೊಂದು ದೇವಸ್ಥಾನ ಇದೆ. ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ವಿ, ತಡಿ ಇಷ್ಟು ದೂರ ಬಂದಿದ್ದೀವಲ್ಲ ಇನ್ನು ಬೇರೆ ಯಾವುದಾದ್ರು ದೇವಸ್ಥಾನ ನೋಡ್ಕೊಂಡು ಹೋಗೋಣ ಅಂತ. ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಅಲ್ಲಿಂದ ಭೂವರಹನಾಥ ಕಲ್ಲಳ್ಳಿಯಿಂದ ಈ ದೇವಸ್ಥಾನಕ್ಕೆ. ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಅಲ್ಲಿಂದ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ. ಎಷ್ಟು ಪೀಸ್ಫುಲ್ಲಾಗಿದೆ. ಇದ್ರ ಕತೆ ಏನಪ್ಪ ಅಂದರೆ, ವಿಶ್ವೇಶ್ವರಯ್ಯ ಅವರು ಡ್ಯಾಮ್ ಕಟ್ತಾಯಿದ್ರಲ್ವ, ಕೆ ಆರ್ ಎಸ್ ಡ್ಯಾಮು, ಆಗ ಈ ಥರ ದೇವಸ್ಥಾನ ಕೃಷ್ಣಂದು ಹಾಗೆ ಮುಳುಗೋಯ್ತಂತೆ. ಆ ಮುಳುಗೋದವಾಗ ಇನ್ನೇನು ಮುಳುಗೋಯ್ತು ಅಂದ್ಬಿಟ್ಟು ನೆಕ್ಸ್ಟು ಆ ನೀರು ಕಡಿಮೆ ಆಗ್ತಾ ಆಗ್ತಾ ಸ್ವಲ್ಪ ಮೇಲೆ ಬಂತಂತೆ. ಎಲ್ಲ ಬೋಟಿಂದ ಹೋಗಿ ಅಲ್ಲಿ ದೇವರ ದರ್ಶನ, ಕೃಷ್ಣನ ವೇಣುಗೋಪಾಲ ಸ್ವಾಮಿ ದರ್ಶನ ಮಾಡಿಕೊಂಡು ಬರ್ತಾಯಿದ್ರಂತೆ. ಈ ಕೋಟೆಸ್ ಕಂಪ್ನಿಯವರು ಅದನ್ನೇ ಯಾವ ಥರ ಇತ್ತು ದೇವಸ್ಥಾನ ಅದನ್ನು ಮಾದರಿಯಾಗಿ ತಗೊಂಡು ಇಲ್ಲಿ ಸೇಮ್ ಅದೇ ಥರ ಫುಲ್ ಕಲ್ಲಲ್ಲೇ ಮಾಡಿದ್ದಾರೆ. ಇದ್ರ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ ಸುತ್ತು ನದಿ ಫುಲ್ಲು, ನೀವು ಗೂಗಲ್ ಮ್ಯಾಪಲ್ಲೇ ನೋಡಿ, ಸುತ್ತು ನದಿ, ಮಧ್ಯದಲ್ಲಿ ತುಂಬ ಪ್ಲೇಸ್ ಇದೆ. ಆ ದೊಡ್ಡದಾದ ಪ್ಲೇಸಲ್ಲಿ ವೇಣುಗೋಪಾಲ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಅದ್ರ ಒಳಗಡೆ ಹೋದರೆ ಸುತ್ತೂ ಎಷ್ಟು ನದಿಗಳಿದೆ ಅಷ್ಟು ಋಷಿಗಳು, ದೇವರುಗಳು, ನವಗ್ರಹಗಳು ಏನೇನಿದೆ ಅದೆಲ್ಲ ಸುತ್ತು ಒಂದು ರೌಂಡ್ ಬಂದಿದ್ದರೆ ನಮ್ಗೆ ಇನ್ನು ತುಂಬ ಇಂಟ್ ಬೋರು ಅನಿಸಲ್ಲ, ಇಂಟ್ರೆಸ್ಟಿಂಗಾಗಿರುತ್ತೆ. ತುಂಬ ಚೆನ್ನಾಗಿದೆ. ನೀವು ಒಂದು ಸರಿ ಭೇಟಿ ಮಾಡಿ. ಅಲ್ಲಿ ಹೋದಾಗ ಅಲ್ಲಿನೂ ಹೋಗಿ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. Thank you friends, thank you so much. ನೀವು ಒಂದ್ಸರಿ ಹೋಗಿ ಬಂದು ದೇವರ ಅನುಗ್ರಹ ಪಡೆದು ಸ್ವಂತ ಮನೆ ಕಟ್ಕೊಳ್ಳಿ. Thank you.